Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಅವನ ಎಲ್ಲ ಖುಷಿ, ಬೇಸರ, ದುಃಖದಲ್ಲಿ ತಾನು ಜೊತೆಯಾಗಿರಬೇಕೆಂದೇ ಅಷ್ಟೊಂದು ಹಠ ಮಾಡಿ ಮದುವೆಯಾಗಿದ್ದಳಲ್ಲವೇ? ಈಗ ಅವನಿಗೆ ಬೇಸರ ಆಗುವ ವಿಷಯವನ್ನು ಹೇಳಿದರೆ ಗಟ್ಟಿಗಿತ್ತಿ ಶೋಭಾರನ್ನು ಹೇಗೆ ಎದುರಿಸುವುದು ಎಂದು ಅರ್ಥವೇ ಆಗುತ್ತಿಲ್ಲ ಜಾಹ್ನವಿಗೆ. ಸಿದ್ಧಾರ್ಥನಿಗೆ ಇರುವ ಸತ್ಯ ಹೇಳಿದರೆ ಖಂಡಿತ ಅವ ಶೋಭಾರ ಜೊತೆ ಮಾತನಾಡುವ. ಅದರ ಪರಿಣಾಮ ಆಗುವುದೊಂದೇ ಜಗಳ. ಅದು ಅವಳಿಗೆ ಬೇಡವಾಗಿತ್ತು. ಆದರೆ ಮನದ ಗೊಂದಲಗಳಿಗೆ ಪರಿಹಾರ ಬೇಕಲ್ಲ. ಅದನ್ನೇ ಯೋಚಿಸುತ್ತಾ ಸಪ್ಪಗಾಗಿದ್ದಳು ಹುಡುಗಿ. ರಾತ್ರಿಯ ಊಟವನ್ನೂ ಸರಿಯಾಗಿ ಮಾಡದೆ ಮಂಚದಲ್ಲಿ ಮಲಗಿದ್ದಳು ಜಾಹ್ನವಿ. ಅವಳ ಮೊಗ ಸಪ್ಪಗಾಗಿದ್ದನ್ನು ಸಂಜೆಯಿಂದ ಗಮನಿಸಿದ್ದ ಸಿದ್ಧಾರ್ಥನಿಗೆ ಅವಳ ಮನದಲ್ಲೇನೋ ಗೊಂದಲವಿದೆ ಎಂದು ಅರ್ಥವಾಗಿತ್ತು. ಅವಳ ಮುಗ್ಧ ಮನ ಅವನಿಗೆ ಚೆನ್ನಾಗಿ ಅರ್ಥವಾಗಿತ್ತು. ಅಲ್ಲದೆ ಅವಳನ್ನು ಖುಷಿಯಿಂದ ನೋಡಿಕೊಳ್ಳುವುದು ತನ್ನ ಕರ್ತವ್ಯ ಎಂದುಕೊಂಡವ. ಮತ್ತೆ ಕೇಳದೆ ಇರಲಾಗಲಿಲ್ಲ. ಯಾಕೋ ಒಂಥರಾ ಇದ್ದಾಳೆ ಇವಳು. ಯಾವತ್ತೂ ಈ ಥರ ಇರೋದನ್ನು ನೋಡಿರಲಿಲ್ಲ ನಾನು. ಏನಾಗಿರಬಹುದು ಎಂದು ಮನದಲ್ಲೇ ಯೋಚಿಸುತ್ತಿದ್ದ ಸಿದ್ದು ಮತ್ತೊಮ್ಮೆ ಅವಳನ್ನು ಕೇಳಿಯೇ ಬಿಡೋಣ ಎಂದುಕೊಂಡು ಅವಳತ್ತ ತಿರುಗಿದ. ಎಂದಿನಂತೆ ತಲೆದಿಂಬು ಅವರ ಮಧ್ಯದಲ್ಲಿತ್ತು. ಜಾಹ್ನವಿ ಕಣ್ಮುಚ್ಚದೆ ಮೇಲೆ ತಿರುಗುತ್ತಿದ್ದ ಫ್ಯಾನ್ ನೋಡುತ್ತಾ ಏನನ್ನೋ ಯೋಚಿಸುತ್ತಿದ್ದಳು. ಅವಳ ಚಿಂತೆಯ ಮುಖ ನೋಡಿ ಸಿದ್ದುಗೆ ಇನ್ನೂ ಖಚಿತವಾಯಿತು ಏನೋ ವಿಷಯವಿದೆ ಎಂದು. ಜಾಹ್ನವಿ ಕರೆದ ಮೆತ್ತಗೆ. ಎಚ್ಚರವಿಲ್ಲ ಅವಳಿಗೆ ಅವನ ಕೂಗು. ಜಾಹ್ನವಿ ಮತ್ತೆ ಕರೆದ. ಅವನ ಧ್ವನಿಗೆ ಎಚ್ಚೆತ್ತು ಹಾ ಸಿದ್ದು ಎಂದಳು ಅವನತ್ತ ತಿರುಗಿ. ಏನು ಯೋಚನೆ ಮಾಡ್ತಿದೀಯಾ? ಕೇಳಿದ ಅವಳತ್ತ ತಿರುಗಿ ಮಲಗುತ್ತಾ. ಏನಿಲ್ಲ ಎಂದಳಾದರೂ ಬೇಸರ ಹೊತ್ತ ಅವಳ ಕಂಗಳು ಏನನ್ನೋ ಹೇಳಲು ತವಕಿಸುತ್ತಿದ್ದವು. ಇಲ್ಲ, ಏನೋ ಯೋಚನೆ ಮಾಡ್ತಿದೀಯ ನೀನು. ಏನಾಯಿತು ಹೇಳು ಜಾಹ್ನವಿ. ಆಫೀಸಿನಲ್ಲಿ ಏನಾದರೂ ತೊಂದರೆನಾ? ಸಂಜೆ ಬರುವಾಗಿನಿಂದಲೂ ಗಮನಿಸಿದ್ದನಲ್ಲ, ಹಾಗಾಗಿ ಆಫೀಸ್ ಟೆನ್ಷನ್ ಮಾಡಿಕೊಂಡಿದ್ದಾಳೇನೋ ಎಂದುಕೊಂಡ. ಹಾಗೇನಿಲ್ಲ ಸಿದ್ದು. ಮತ್ತೆ ಏನು ಯೋಚನೆ ಮಾಡ್ತಿದೀಯಾ? ಸಂಜೆಯಿಂದ ನಿನ್ನನ್ನು ನೋಡ್ತಿದ್ದೀನಿ ನಾನು. ಯಾಕೋ ಒಂಥರ ಇದೀಯಾ ನೀನು? ಮತ್ತೆ ಮತ್ತೆ ಕೇಳಿದ. ಏನಿಲ್ಲ ಬಿಡು. ಎಲ್ಲಿ ನಿನ್ನ ಕೈ ಕೊಡು ಎಂದಳು. ಅವನಿಗೆ ಏಕೆಂದು ಅರ್ಥವಾಗದೆ ಅವಳನ್ನೇ ನೋಡಿದ. ಅವನೆದೆಯ ಬಳಿ ಇದ್ದ ಕೈಯನ್ನು ತಾನೇ ಎಳೆದು ದಿಂಬಿನ ಮೇಲಿಟ್ಟು ತನ್ನ ಕೈಯನ್ನು ಅವನ ಕೈ ಮೇಲಿಟ್ಟು ಬಿಗಿ ಹಿಡಿದಳು. ಅವನಿಗೆ ಕೊಂಚ ಮುಜುಗರವಾದರೂ ಏಕೆಂದು ಅರ್ಥವಾಗಲಿಲ್ಲ.
ಈಗ ಮಲಗು ಸುಮ್ನೆ ಎಂದು ಅವನತ್ತ ತಿರುಗಿ ಕಣ್ಮುಚ್ಚಿದಳು. ಏನಾಗಿದೆ ಅಂತ ಹೇಳೋದಿಲ್ವಾ ನೀನು? ಕೇಳಿದ ಮತ್ತೆ ಅವಳ ವರ್ತನೆ ವಿಚಿತ್ರ ಎನ್ನಿಸಿ. ಏನೂ ಆಗಿಲ್ಲ ಅಂತ ಹೇಳಿದ್ನಲ್ಲ, ಮಲಗು ಸುಮ್ನೆ ಅವನಿಗೇ ಜೋರು ಮಾಡಿದಳು ಕಣ್ತೆರೆಯದೆ. ಅವ ಮತ್ತೇನೂ ಮಾತನಾಡದೆ ಕಣ್ಮುಚ್ಚಿದ. ಜಾಹ್ನವಿಯೂ ಮತ್ತೆ ಯೋಚಿಸದೆ ನಿದ್ದೆಗಿಳಿದಳು. ಚೆನ್ನಾಗಿ ನಿದ್ದೆ ಮಾಡಿದ್ದರಿಂದ ಮಾರನೇ ದಿನ ಬೆಳಗ್ಗೆ ಚೂರು ಸುಧಾರಿಸಿಕೊಂಡಿದ್ದಳು ಜಾಹ್ನವಿ. ಎಂದಿನಂತೆ ತಯಾರಾಗುತ್ತಿದ್ದವಳನ್ನು ಕೆಣಕಲೆಂದೇ ಕೋಣೆಗೆ ಬಂದರು ಶೋಭಾ. ಆ ಸಮಯಕ್ಕೆ ಸಿದ್ದು ಸ್ನಾನಕ್ಕೆಂದು ಹೋಗಿದ್ದ. ಅವ ಇಲ್ಲದಿರುವುದನ್ನು ನೋಡಿಯೇ ಬಂದಿದ್ದರವರು. ಜಾಹ್ನವಿ, ನಾನು ನಿನ್ನೆ ಹೇಳಿದ್ರ ಬಗ್ಗೆ ಏನು ಯೋಚನೆ ಮಾಡಿದೀಯಾ? ಕೇಳಿದರು ಕೋಣೆಯ ಒಳಬಂದು. ಕನ್ನಡಿಯ ಮುಂದೆ ನಿಂತು ಮುಖಕ್ಕೆ ಕ್ರೀಮ್ ಹಚ್ಚುತ್ತಿದ್ದ ಜಾಹ್ನವಿ ಅವರತ್ತ ತಿರುಗಿ ಏನೂ ಇಲ್ಲ ಆಂಟಿ ಎಂದಳು. ಸಿದ್ದು ಜೊತೆ ಮಾತಾಡ್ಲಿಲ್ವಾ ನೀನು? ಕಣ್ಣರಳಿಸಿ ಕೇಳಿದರು. ಯಾವುದ್ರ ಬಗ್ಗೆ? ಗೊತ್ತಿದ್ದರೂ ಕೇಳಿದಳೊಮ್ಮೆ. ನಿನ್ನೆನೇ ಹೇಳಿದ್ನಲ್ಲ, ನಿಮ್ಮ ತಂದೆ ಹತ್ರ ಮನೆ ಕೇಳೋಕೆ ಸಿದ್ದುನ ಒಪ್ಸು ಅಂತ ಕೊಂಕಾಗಿದ್ದವು ಮಾತುಗಳು. ಇಲ್ಲ ಆಂಟಿ, ನಾನು ಸಿದ್ದು ಹತ್ರ ಇದ್ರ ಬಗ್ಗೆ ಮಾತಾಡೋದಿಲ್ಲ. ಅವನು ಒಪ್ಕೊಳ್ಳೋದಿಲ್ಲ ಅಂತ ಗೊತ್ತಿದೆ ನನಗೆ ಧೈರ್ಯದಿಂದ ಎಂದಳು. ಹೌದಾ, ಹಾಗಾದರೆ ನಿಮ್ಮಪ್ಪನ ಮನೆಯಿಂದ ಏನೂ ತರೋದಿಲ್ವಾ ನೀನು? ಕೋಪದಿಂದ ಕೇಳಿದವರ ಮಾತುಗಳೇ ಬದಲಾಗಿ ಬಿಟ್ಟವು. ಏನು ಮಾತಾಡ್ತಿದ್ದೀರಾ ಆಂಟಿ ನೀವು? ನಾನು ನನ್ನ ತಂದೆ ಮನೆಯಿಂದ ಏನು ತರಬೇಕು? ಅರ್ಥವಾಗದೆ ಕೇಳಿದಳು ಜಾಹ್ನವಿ. ನಿಮ್ಮ ಅಪ್ಪನಿಗೆ ಹೇಳಿ ಒಂದು ದೊಡ್ಡ ಮನೆ ತಗೋ, ಹಾಗೇ ಆ ಮನೆಯಲ್ಲಿ ಬೇಕಾಗಿದ್ದ ವಸ್ತುಗಳನ್ನೆಲ್ಲ ಇರಿಸೋದಕ್ಕೆ ಹೇಳು. ಇದಕ್ಕೆಲ್ಲ ಸಿದ್ದು ಒಪ್ಕೊಳ್ಳೋದಿಲ್ಲ ಅಂತ ಗೊತ್ತು ನನಗೆ. ನೀನು ಅವನ ಅಪ್ಪಣೆ ಕೇಳೋದೇನು ಬೇಡ. ನಾನು ಹೇಳಿದಷ್ಟು ಮಾಡು ಸಾಕು. ಆಮೇಲೆ ಅವನಾಗೆ ಬರ್ತಾನೆ ಅಲ್ಲಿಗೆ. ಇವತ್ತು ನೀನು ನಾನು ಹೇಳಿರೋ ಹಾಗೆ ಮಾಡದಿದ್ರೆ ಗಂಡ ಹೆಂಡತಿ ಇಬ್ಬರೂ ಈ ಮನೆಯಿಂದ ಹೊರಗೆ. ಒರಟಾದ ಮಾತುಗಳಲ್ಲಿ ತಮ್ಮ ನಿರ್ಧಾರ ತಿಳಿಸಿ ಕೋಣೆಯಿಂದ ಹೊರಬಂದು ಬಿಟ್ಟರು. ಅವರ ಮಾತುಗಳಿಗೆ ಬೆಚ್ಚಿದ ಜಾಹ್ನವಿಗೆ ಏನು ಮಾಡಬೇಕೆಂದೇ ತಿಳಿಯಲಿಲ್ಲ ಆ ಕ್ಷಣ. ಯೋಚಿಸುತ್ತಾ ಕುಳಿತು ಬಿಟ್ಟಳು ಮಂಚದಲ್ಲಿ. ಅವಳು ಹಾಗೆ ಕುಳಿತಿದ್ದನ್ನು ಬಾಗಿಲಲ್ಲೇ ನಿಂತು ನೋಡಿದ ಶೋಭಾರವರು, ನಾನು ಬಿಟ್ಟ ಬಾಣ ಸರಿಯಾಗಿ ನಾಟಿದೆ ಇವಳಿಗೆ. ಎಲ್ಲಿ ಇವರನ್ನ ಮನೆ ಬಿಟ್ಟು ಹೊರಗೆ ಕಳಿಸ್ತೀನೋ ಅಂತ ಹೆದರಿ ನಾನು ಹೇಳಿದಾಗೆ ಕೇಳ್ತಾಳೆ ಇವಳೀಗ ಎಂದು ಮನದಲ್ಲೇ ಲೆಕ್ಕ ಹಾಕಿಕೊಂಡವರು ಇತ್ತ ಬಂದು ಕುಳಿತರು. ಸಿದ್ದು ನಿಮಿಷಗಳಲ್ಲಿ ಸ್ನಾನ ಮಾಡಿ ಬಂದು ಕೋಣೆ ಹೊಕ್ಕ. ಜಾಹ್ನವಿ ಏನೊಂದೂ ತಿಳಿಯದೆ ಹಾಗೇ ಕುಳಿತಿದ್ದಳು. ಅವಳನ್ನು ಕಂಡವ ಜಾಹ್ನವಿ ಎಂದು ಕರೆದ. ಸೊಂಟಕ್ಕೆ ಟವಲ್ ಸುತ್ತಿಕೊಂಡು ಹಳೆಯ ಶರ್ಟ್ ತೊಟ್ಟು ನಿಂತವನಿಗೆ ನಾಚಿಕೆಯಾಗಿತ್ತು ಅವಳ ಮುಂದೆ. ಅವಳು ಹೊರಹೋಗಲೆಂದು ಕರೆದನೇ ಹೊರತು ಅವಳ ಚಿಂತೆಯ ಮೊಗ ಅವ ಗಮನಿಸಲಿಲ್ಲ ಆ ಕ್ಷಣ.
ಹಾಂ ಸಿದ್ದು ಎಂದು ತಲೆ ಎತ್ತಿ ನೋಡಿದವಳು ಅವನ ಮನ ಅರಿತು ಹೊರನಡೆದಳು. ಅವ ಬಾಗಿಲು ಹಾಕಿಕೊಂಡ. ಜಾಹ್ನವಿ ಅಡುಗೆ ಮನೆಯತ್ತ ನಡೆದಳು. ಅವಳು ಬಂದಿದ್ದನ್ನು ಕಂಡ ಶೋಭಾರವರು, ಅಂಬಿಕಾ, ಅವರಿಬ್ಬರಿಗೂ ಇವತ್ತು ಹೊಟ್ಟೆ ತುಂಬ ತಿಂಡಿ ಹಾಕು. ಹೇಳೋಕಾಗೋದಿಲ್ಲ, ಇವತ್ತೇ ಕೊನೆ ದಿನ ಆಗಿರಬಹುದು ಈ ಮನೆಯಲ್ಲಿ ಎಂದರು.
ಆಂಟಿ ಪ್ಲೀಸ್ ಹಾಗೆಲ್ಲ ಮಾತಾಡಬೇಡಿ. ನೀವು ಹೇಳಿದ ಮಾತಿಗೆಲ್ಲ ನಾನು ಒಪ್ಕೊಂಡ್ರೂ ಸಿದ್ದು ಒಪ್ಕೊಳ್ಳೋದಿಲ್ಲ. ಅವನ ವಿರುದ್ಧ ನಾನು ಹೋಗೋದಿಲ್ಲ. ಅವನ ಮನಸ್ಸಿಗೆ ನೋವಾಗೋದಕ್ಕೆ ನಾನು ಬಿಡೋದಿಲ್ಲ. ಆದರೆ ಒಂದು ಮಾತು ಹೇಳ್ತೀನಿ, ಸ್ವಲ್ಪ ಟೈಮ್ ಕೊಡಿ, ನಾವು ಒಂದು ದೊಡ್ಡ ಮನೆ ಕಟ್ಟಿಸೋಣ. ನೀವು ಹೇಗೆ ಹೇಳ್ತೀರೋ ಹಾಗೇ ಇರೋಣ. ಹೇಗಿದ್ರೂ ಈಗ ನಾನು ಆಫೀಸ್ಗೆ ಹೋಗ್ತಿದ್ದೀನಲ್ಲ, ಇನ್ನು ಮುಂದೆ ನನ್ನ ಸ್ಯಾಲ್ರಿನ ನಮ್ಮ ಮನೆ ಕಟ್ಟಿಸೋದಕ್ಕೆ ಕೂಡಿಡೋಣ ಎಂದಳು ತನಗೆ ತಿಳಿದಷ್ಟು. ಓ, ಇದೇನು ನಿನ್ನ ಯೋಚನೆ? ಹಾಗಾದರೆ ನಾನು ಮುದುಕಿ ಆಗಿರ್ತೀನಿ ಆಗ. ಇದಕ್ಕೆಲ್ಲ ನಾನು ಒಪ್ಕೊಳ್ಳೋದಿಲ್ಲ. ಈಗ ಅವನ ಜೊತೆನೇ ಹೊರಗೆ ಹೋಗ್ತೀಯ ಅಲ್ವಾ, ಮಾತಾಡು ಅವನ ಜೊತೆ, ಅವನು ಒಪ್ಕೊಂಡ್ರೆ ಮನೆಗೆ ಬಾ ಎಂದು ಕಟುವಾಗಿ ನುಡಿದು ಬಿಟ್ಟರು. ಅವರ ನಿರ್ಧಾರ ಬದಲಾಗುವುದಿಲ್ಲ ಎನ್ನಿಸಿತವಳಿಗೆ. ಇನ್ನು ಇವರಿಬ್ಬರ ಮಾತು ಕೇಳಿಸಿಕೊಂಡ ಅಂಬಿಕಾಳಿಗೆ ಏನೊಂದು ಅರ್ಥವಾಗಲಿಲ್ಲ. ಸುಮ್ಮನೆ ನೋಡುತ್ತಾ ನಿಂತಳು ಅವರಿಬ್ಬರನ್ನೇ. ಏಯ್, ನೀನೇನೇ ಮುಖ ನೋಡ್ತಿದ್ಯಾ? ತಿಂಡಿ ಹಾಕು ತಟ್ಟೆಗೆ. ನಮ್ಮ ಹಣೆ ಬರಹ ಎಲ್ಲ. ಆರಾಮಾಗಿರೋಣ ಅಂತ ಏನೋ ಯೋಚನೆ ಮಾಡಿದ್ರೆ ಅದೂ ಆಗ್ತಿಲ್ಲ ಎಂದು ಗೊಣಗುತ್ತಾ ಅಡುಗೆ ಮನೆಯಿಂದ ಹೊರಬಂದರು. ಅವರ ಮಾತುಗಳು ಈಗ ಕೋಣೆಯಿಂದ ಹೊರಬಂದ ಸಿದ್ಧಾರ್ಥನ ಕಿವಿಗೂ ಬಿದ್ದವು. ಅರ್ಥವಾಗದೆ ಅವರತ್ತ ನೋಡುತ್ತಾ ದೇವರ ಕೋಣೆಗೆ ಹೋಗಿ ಬಂದ. ಅಂಬಿಕಾ ಎಲ್ಲರ ತಟ್ಟೆಗೂ ತಿಂಡಿ ಹಾಕಿದಳು. ತಿಂಡಿ ತಿನ್ನಲು ಬಂದ ಸಿದ್ಧಾರ್ಥ್ ಜಾಹ್ನವಿಯ ಪೆಚ್ಚಾದ ಮೊಗ ನೋಡಿದ. ತನ್ನ ಚಿಕ್ಕಮ್ಮ ಏನೋ ಅಂದಿರಬೇಕು ಎಂಬ ಅನುಮಾನ ಆಗ ಮೂಡಿತು. ಆಫೀಸ್ಗೆ ಹೋಗುವಾಗ ರಸ್ತೆಯ ಮಧ್ಯದಲ್ಲಿ ಕೇಳಿದರಾಯಿತು ಎಂದುಕೊಂಡು ಸುಮ್ಮನೆ ತಿಂಡಿ ತಿಂದ. ಜಾಹ್ನವಿ ಏನೊಂದೂ ಮಾತನಾಡದೆ ತಿಂಡಿ ತಿಂದು ಮೇಲೆದ್ದು ಕೋಣೆಗೆ ನಡೆದಳು. ಅವಳು ಬ್ಯಾಗ್ ಹಿಡಿದು ಬರುವಷ್ಟರಲ್ಲಿ ಸಿದ್ದು ಹೊರಟು ನಿಂತ. ಏನಾಯ್ತು ಜಾಹ್ನವಿ, ಯಾಕೆ ಒಂಥರ ಇದೆಯಾ? ಚಿಕ್ಕಮ್ಮ ಏನಾದರೂ ಅಂದ್ರಾ? ರಸ್ತೆಯ ಮಧ್ಯೆ ಹೊರಟಾಗ ಕೇಳಿದ ಸಿದ್ಧಾರ್ಥ್. ಅವನ ಮಡದಿ ಈಗಲೂ ಸಪ್ಪಗೆ ಕುಳಿತಿದ್ದಳು. ಏನಿಲ್ಲ ಸಿದ್ದು ಎಂದಳು. ಅವಳ ಮೆತ್ತನೆಯ ಧ್ವನಿ ಅವನಿಗೆ ಬಲವಾಗಿ ಹೇಳಿತು ಏನೋ ಆಗಿದೆ ಎಂದು. ಏನೇ ಇದ್ರೂ ನನ್ನ ಹತ್ರ ಹೇಳ್ಕೊ ಜಾಹ್ನವಿ ನೀನು ಎಂದ. ಹಾಂ ಎಂದಳಷ್ಟೇ. ಮತ್ತೆ ಹೇಳು ಏನಾಗಿದೆ ಅಂತ. ನಿನ್ನೆ ಸಂಜೆಯಿಂದ ಒಂಥರ ಇದೆಯಾ ನೀನು, ಏನಾಗಿದೆ ಅಂತ ಹೇಳ್ತಿಲ್ಲ? ದಾರಿ ನೋಡುತ್ತಲೇ ಕೇಳಿದ. ಏನಿಲ್ಲ ಬಿಡು ಎಂದಳು. ಅವನು ಹೆಚ್ಚು ಒತ್ತಾಯ ಮಾಡದೆ ಸಂಜೆ ಅವಳನ್ನು ಟೀ ಕುಡಿಯಲೆಂದು ಕರೆದುಕೊಂಡು ಹೋಗಿ ಮತ್ತೊಮ್ಮೆ ಕೇಳಿದರಾಯಿತು ಎಂದುಕೊಂಡ. ಹೇಗೆ ಹೇಳಲಿ ಸಿದ್ದು ನಿನಗೆ ನಾನು? ನಿನ್ನ ಚಿಕ್ಕಮ್ಮ ಹೀಗೆಲ್ಲ ಮಾಡ್ತಾರೆ ಅಂತ ಹೇಗೆ ಹೇಳಲಿ? ಏನು ಮಾಡಬೇಕು ಅಂತ ನನಗೆ ಒಂದೂ ಅರ್ಥ ಆಗ್ತಿಲ್ಲ ಮನದಲ್ಲೇ ಎಂದುಕೊಂಡಳು ಜಾಹ್ನವಿ. ಸಿದ್ಧಾರ್ಥ್ ಅವಳ ಆಫೀಸ್ ಮುಂದೆ ಬೈಕ್ ನಿಲ್ಲಿಸಿದ.
ಕೆಳಗಿಳಿದು ಅವನತ್ತ ನೋಡದೆ ಒಳಹೋಗಲು ತಿರುಗಿದವಳನ್ನು ಜಾಹ್ನವಿ ಎಂದು ಕೂಗಿ ಕರೆದ. ತಿರುಗಿ ನೋಡಿದಳು ಅವನನ್ನೇ. ಬಾಯ್ ಹೇಳೋದಿಲ್ವಾ? ತಾನೇ ಕೇಳಿದ. ಪ್ರತಿದಿನ ತನಗೆ ಏನಾದರೂ ಹೇಳಿ ಕೊನೆಯಲ್ಲಿ ಬಾಯ್ ಹೇಳಿಯೇ ಒಳ ಹೋಗುತ್ತಿದ್ದಳಲ್ಲ, ಅದನ್ನವ ಮರೆಯದವ. ಬಾಯ್ ನಗುವಿಲ್ಲದೆ ನುಡಿದಳು. ಈಗಲೂ ವಿಚಿತ್ರ ಅವನಿಗೆ. ಸಂಜೆ ಆದ್ರೆ ಬೇಗ ಬರ್ತೀನಿ, ಇಬ್ರೂ ಟೀ ಕುಡಿಯೋಕೆ ಹೋಗೋಣ ಎಂದ ಅವಳ ಮನ ಅರಿಯಲು. ಸುಮ್ಮನೆ ತಲೆ ಆಡಿಸಿ ಒಳನಡೆದಳು. ಇವಳ ಮನಸ್ಸಲ್ಲಿ ಏನೋ ಇದೆ, ಆದರೆ ಹೇಳ್ತಿಲ್ಲ. ಚಿಕ್ಕಮ್ಮನೂ ಏನೋ ಹೇಳ್ತಿದ್ರು, ಏನಾದರೂ ಅಂದಿದಾರ ಇವಳಿಗೆ? ಆದರೆ ನಿನ್ನೆ ಸಂಜೆಯಿಂದ ಇವಳ ಮುಖ ಸಪ್ಪಗಿದೆ, ಏನು ಅಂತ ತಿಳ್ಕೋಬೇಕು ಎಂದು ಯೋಚಿಸುತ್ತಲೇ ಬ್ಯಾಂಕ್ ತಲುಪಿದ ಸಿದ್ದು. ಹಲೋ ಅಣ್ಣ, ನಾನು ಅಂಬಿಕಾ. ಮಧ್ಯಾಹ್ನ ಊಟದ ಸಮಯಕ್ಕೆ ಬಂದ ಕರೆಯನ್ನು ರಿಸೀವ್ ಮಾಡಿದ ಸಿದ್ಧಾರ್ಥನಿಗೆ ಅಂಬಿಕಾಳ ಧ್ವನಿ ಕೇಳಿತು. ಇದ್ಯಾರ ನಂಬರ್ನಿಂದ ಕಾಲ್ ಮಾಡಿದೀಯಾ? ಫೋನ್ ಮತ್ತೊಮ್ಮೆ ನೋಡುತ್ತಾ ಕೇಳಿದ. ನನ್ನ ಫ್ರೆಂಡ್ ನಂಬರ್ ಅಣ್ಣ, ನಿನ್ನ ಹತ್ರ ಮಾತಾಡಬೇಕಿತ್ತು, ಅದಕ್ಕೆ ಕಾಲ್ ಮಾಡಿದೆ ಎಂದಳು. ಏನು ಹೇಳು ಪುಟ್ಟ ಎಂದ. ಅಣ್ಣ, ಅಮ್ಮ ಯಾಕೋ ಬೆಳಗ್ಗೆ ಅತ್ತಿಗೆ ಜೊತೆ ಒರಟಾಗಿ ಮಾತಾಡ್ತಿದ್ಲು. ಅವರಿಬ್ಬರಿಗೂ ಹೊಟ್ಟೆ ತುಂಬ ತಿಂಡಿ ಹಾಕು, ಹೇಳೋಕ್ಕಾಗೋದಿಲ್ಲ, ಇವತ್ತೇ ಕೊನೆ ದಿನ ಆಗಬಹುದು ಅಂತಾನೂ ಹೇಳಿದ್ಲು. ಅದಕ್ಕೆ ಅತ್ತಿಗೆ ಅಮ್ಮನಿಗೆ ಹಾಗೆಲ್ಲ ಮಾತಾಡಬೇಡಿ, ಸಿದ್ದು ಇದಕ್ಕೆಲ್ಲ ಒಪ್ಕೊಳ್ಳೋದಿಲ್ಲ, ನಾವೇ ಒಂದು ದೊಡ್ಡ ಮನೆ ಕಟ್ಸೋಣ ಅಂತ ಹೇಳ್ತಿದ್ರು. ಅಮ್ಮ ಇದಕ್ಕೆಲ್ಲ ನಾನು ಒಪ್ಕೊಳ್ಳೋದಿಲ್ಲ, ಈಗ ಅವನ ಜೊತೆ ಹೊರಗೆ ಹೋಗ್ತೀಯಲ್ಲ, ಅವನ ಜೊತೆ ಮಾತಾಡು, ಒಪ್ಕೊಂಡ್ರೆ ಮನೆಗೆ ಬಾ ಅಂತ ಹೇಳಿದ್ಲು. ಯಾಕೆ ಏನೋ ಅಂತ ಅರ್ಥ ಆಗಲಿಲ್ಲ ನನಗೆ. ಆದರೆ ಅವರಿಬ್ಬರ ಮಧ್ಯೆ ಏನೋ ಮಾತಾಗಿದೆ ಅಣ್ಣ. ಅತ್ತಿಗೆ ನಿನ್ನ ಹತ್ರ ಏನಾದರೂ ಮಾತಾಡಿದ್ರ ಇದ್ರ ಬಗ್ಗೆ? ನನಗೆ ಬೆಳಗ್ಗೆ ಅಮ್ಮ ಹೇಳಿದ್ದನ್ನು ನೋಡಿ ಟೆನ್ಷನ್ ಆಯಿತು, ಅದನ್ನು ಕೇಳೋದಕ್ಕೆ ನಿನಗೆ ಕಾಲ್ ಮಾಡಿದೆ ಎಂದು ಕೇಳಿದಳು. ಶೋಭಾರವರ ಮಾತುಗಳು ಅವಳಿಗೆ ಸಣ್ಣ ಭಯ ತರಿಸಿದ್ದರಿಂದ ಅವನಿಗೆ ಕರೆ ಮಾಡಿ ಕೇಳುತ್ತಿದ್ದಳು. ಹೌದಾ, ಹೀಗೆಲ್ಲ ಮಾತಾಡಿದಾರಾ? ಜಾಹ್ನವಿ ನನಗೆ ಏನೂ ಹೇಳಿಲ್ಲ, ಆದರೆ ಅವಳು ನಿನ್ನೆಯಿಂದ ಸಪ್ಪಗಿದ್ದಾಳೆ, ಕೇಳಿದ್ರೆ ಹೇಳಿಲ್ಲ, ಅದಕ್ಕೆ ಸಂಜೆ ಮತ್ತೊಮ್ಮೆ ಕೇಳಿದ್ರಾಯ್ತು ಅಂದ್ಕೊಂಡಿದ್ದೆ ನಾನು ಎಂದವ ಚೂರು ಆತಂಕಗೊಂಡ. ಏನೋ ವಿಷಯ ಇದೆ ಅಣ್ಣ, ನೀನು ಅತ್ತಿಗೆನ ಕೇಳು ಎಂದಳವಳು. ಸರಿ ಕೇಳ್ತೀನಿ ಎಂದು ಕಾಲ್ ಕಟ್ ಮಾಡಿದವ ಜಾಹ್ನವಿಗೆ ಕರೆ ಮಾಡಿದ. ಒಂದಲ್ಲ ನಾಲ್ಕು ಬಾರಿ ಕರೆ ಮಾಡಿದರೂ ರಿಸೀವ್ ಮಾಡಲಿಲ್ಲ ಅವಳು. ಭಯವಾಯಿತವನಿಗೆ. ಕಾಲ್ ಯಾಕೆ ರಿಸೀವ್ ಮಾಡ್ತಿಲ್ಲ ಇವಳು? ಅನುಮಾನಗೊಂಡವ ಹರೀಶ್ರವರಿಗೆ ಕರೆ ಮಾಡಿದ. ಮಾವ, ಜಾಹ್ನವಿ ಇಲ್ವಾ ಆಫೀಸ್ನಲ್ಲಿ? ಕೇಳಿದ ಗಾಬರಿಯಲ್ಲೇ.
ಇಲ್ಲ ಸಿದ್ದು, ಅವಳು ಆಗ್ಲೇ ಮನೆಗೆ ಹೋಗಿದ್ದಾಳೆ. ನಾನೇ ನಿನಗೆ ಕಾಲ್ ಮಾಡಬೇಕು ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ನೀನೇ ಮಾಡಿದ್ಯಾ. ಯಾಕೋ ಒಂಥರ ಇದ್ದಾಳೆ ಇವತ್ತು ಜಾನು. ಯಾಕೆ ಸಿದ್ದು, ಏನಾಯಿತು? ಮಗಳ ಸಪ್ಪೆಯ ಮುಖ ಗಮನಿಸಿದ್ದರಿಂದ ಕೇಳಿದರು. ನನಗೂ ಗೊತ್ತಿಲ್ಲ ಮಾವ, ಅದನ್ನೇ ತಿಳ್ಕೊಳ್ಳೋದಕ್ಕೆ ಕಾಲ್ ಮಾಡಿದೆ, ಅವಳು ರಿಸೀವ್ ಮಾಡಲಿಲ್ಲ. ಮನೆಗೆ ಹೋಗಿದ್ದಾಳೆ ಅಂದರೆ ನಾನೇ ಮನೆಗೆ ಹೋಗಿ ಮಾತಾಡ್ತೀನಿ ಎಂದವ ಕಾಲ್ ಕಟ್ ಮಾಡಿದ. ಚಿಕ್ಕಮ್ಮ ಮತ್ತು ಇವಳ ಮಧ್ಯೆ ಏನೋ ಮಾತಾಗಿದೆ, ಏನು ಅಂತ ತಿಳ್ಕೊತೀನಿ ಈಗಲೇ ಎಂದು ನಿರ್ಧರಿಸಿದ ಸಿದ್ದು ಬ್ಯಾಂಕ್ನಲ್ಲಿ ರಜೆ ಕೇಳಿಕೊಂಡು ಜಾಹ್ನವಿಯ ತವರು ಮನೆಗೆ ನಡೆದ. ಅವಳ ಸಪ್ಪೆ ಮುಖ ನೋಡಲಾಗುತ್ತಿಲ್ಲ ಅವನಿಗೆ ಮೊದಲೇ. ಅದರಲ್ಲೂ ಈಗ ಅಂಬಿಕಾ ಹೇಳಿದ ಮಾತುಗಳಿಂದ ಅವಳ ಮನಕ್ಕೇನೋ ಬೇಸರವಾಗಿದೆ ಎಂದು ತಿಳಿದವ ಕೂಡಲೇ ಅವಳನ್ನು ಭೇಟಿ ಮಾಡಲು ಹೊರಟ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.